ನನ್ನ ಜೀವದ ಗೆಳೆಯರು ಇದ್ರ ಕಾಯಕ. ಗೆಳತಿನ ಕರಿಯಲಾಕ ಬಂದಿದ್ದಿ ಹೊಲದಾಗ, ಇದ್ದೆ ನಾನು ಮತ್ತಿನದಾಗ.
ಹಾದಿಗೆ ಬರುವುದರೊಳಗ ಹಾದಿಯಾಗಿದ್ದಾಗ
ಭೇಟಿಯಾದ ನಿನ್ನಗ.
ನಿನ್ನ ಮದುವೆಗೆ ಹೇಳಿದ್ದಿ ಮಂದಿಗೆಲ್ಲ, ಮನಸ ಕೊಟ್ಟವ ಯಾಕ ಹೇಳ.
ಆದರೂ ಇಲ್ಲ ನನ್ನ ಮ್ಯಾಲ, ಕುಡಿಸಿದರು ಕುಡಿದಿಯ ವಿಷದ ಹಾಲ.
ಬಿಸಿಲ ಕಣ್ಣಿಗೆ ಬರಿ ಕತ್ತಲ. ರಾತ್ರೋ ರಾತ್ರ್ಯಾಗ ಹೋಗಿದ್ಯ ಬಿದ್ದ ಸಾಯಕ, ನನ್ನ ಹಲಗಲಿ ಹನುಮಪ್ಪ ಇದ್ದ ಕಾಯಕ. ರಾತ್ರೋ ರಾತ್ರ್ಯಾಗ ಹೋಗಿದ್ಯ ಬಿದ್ದ ಸಾಯಕ,
ನನ್ನ ಹಲಗಲಿ ಹನುಮಪ್ಪ
ಇದ್ದ ಕಾಯಕ. Thank you. ಬರ್ಲಿ. ಏಯ್ ಲೇ, ಏಯ್ ನೀವಿಬ್ರು ಬರ್ಲಿ ಇಲ್ಲಿ ಮ್ಯಾಗ. ಇಬ್ರು ಮೂವತ್ತರ ತನ ಮಗ್ಗೇಳಿ ಬರ್ಲಿ. ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಂತ ಹೇಳ್ತಾ, ಈಗ ನಮ್ಮ ತಂಡದ ಖ್ಯಾತ ಕಾಮಿಡಿ ಕಲಾವಿದರು, ಕೊಪ್ಪಳ ಜಿಲ್ಲೆಯಿಂದ ಆಗಮಿಸಿರುವಂತಹ ನಮ್ಮ ಮಂಜು ಅವರು, ನಮ್ಮ ಮುಧೋಳ ತಾಲೂಕ ಈ ಹಲಗಲಿ ಹನುಮಪ್ಪನ ಓಕಳಿ ನಿಮಿತ್ತ ಅದ್ದೂರಿಯಾದ ಕಾರ್ಯಕ್ರಮ ಕುರಿತು ಆ ನಮ್ಮ ಈ ಒಂದು ಎಲ್ಲ ಜನಸಂಖ್ಯೆ ನೋಡಿ ಏನ್ ಅನಿಸುತ್ತಾ ಎರಡು ಮಾತು ಮಾತಾಡ್ಬೇಕು.
ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತು. ನಮಸ್ಕಾರ.
ಅಣ್ಣ, ಏನ್ ಹೇಳಿದ್ ನೀನು?
ಕೇಳಿಲ್ಲ.
ಅಣ್ಣ, ನಿಮ್ಗೆ ಯಾರಿಗಾರ ಕೇಳ್ತ್ಯಾಪ?
ಅದೇ ನಾನು.
ಓ,
ಹೆಂಗ?
ಶ್ರೀಲಂಕಾ ಬಿಟ್ಟು ಯಾವ ಬಂದೆವು? Okay, thank you. ಈಗ ವೇದಿಕೆಗೆ ಒಂದು ಅದ್ಭುತವಾದ ಹಾಸ್ಯದ ಸ್ಕಿಟ್ಟನ್ನ ತೆಗೆದುಕೊಂಡು ಬರೋಣ. ನಮ್ಮ ತಂಡದ ಖ್ಯಾತ ಕಾಮಿಡಿ ಕಲಾವಿದರು ಮಂಜು ಮತ್ತು ವಿನಾಯಕ್ ಅವರ ಒಂದು ಅದ್ಭುತವಾದ, ಅಣ್ಣ ಒಂಚೂರು ಹೈಟ್ ಭಾಳ ಅದಾನು, ಯಾರಿಗಾರ ತೆಲಿಗೆ ಬಡ್ದು ಗಿಡದಾನ ಸೌಂಡ್. ಈ ಗೀತೆ ನಂತರ, ಇದು ಒಂದು ಹಾಸ್ಯದ ಸ್ಕಿಟ್ ನಂತರ ಮತ್ತೊಮ್ಮೆ ನಮ್ಮ ತಂಡದ ಇನ್ನೋರ ಖ್ಯಾತ ನೃತ್ಯಗಾರ್ತಿಯನ್ನು ಬರಮಾಡಿಕೊಳ್ಳೋಣ ವೇದಿಕೆಗೆ.
ಸುಮ್ಕುಂದ್ರ ಇಲ್ಲಿ ಎದಕ್ಕೆ ಬಂದು ಏನು ಮಾಡಕತ್ತಿ ಮಗನೇ?
ಕಾಮಿಡಿ ಮಾಡಕ್ ಬಂದೇನ್ರಿ.
ಮತ್ತೆ ಡ್ಯಾನ್ಸ್ ಮಾಡಕತ್ತಿಯಲ್ಲ?
ಫಸ್ಟಿಗೆ ಬಿಲ್ಡಪ್ ರೀ ಸರ.
ಓ ಹಿಂಗೆ ನಿನ್ನ ನಿನ್ನ ಮೂಗು ಬಾರಿ ಐತ್ಲಿ ನಿಂದು.
ಹೌದಲ್ರಿ?
ಹಾ, ಏನ್ ಹೆಸರು?
ನನ್ನ ಹೆಸರು ಗೂಗ್ಲಿ ಸರ, ಗೂಗ್ಲಿ.
ಏನ್ ಹೆಸರು?
Googly sir, googly.
ಮತ್ ನೋಡಕ್ಕ ಮುಂಗ್ಲಿ ಮುಂಗ್ಲಿ ತಗದಿಯಲ್ಲ, ಅಂತವನ ಹೆಸರು ಇಟ್ಕೊಳ್ಳೋದು ಎಂತಲ್ಲ?
ಸರ್ ಈಗಿನ ಹೆಸರು ಫ್ಯಾಷನ್ ರೀ. ಹಾಂ ರೀ.
ಹಾಗೆ ಕೆಸಮಂಗ್ರಿ ಒಂದೇ ಪ್ರಶ್ನೆ ಕೇಳ್ತೀನಿ.
ಹೇ ಕೇಳಿ ಸರ, ಏನ್ ಬೇಕ್ರೆ ಕೇಳ್ರಿ ನೀವು, ಹೇಳಕ್ಕೆ ಎಕ್ಸ್ಪರ್ಟ್ ಇದೀನಿ ರೀ.
ಏನಂದಲೇ?
ಏನ್ ಬೇಕ್ರೆ ಕೇಳ್ರಿ, ಹೇಳಕ್ಕೆ ಎಕ್ಸ್ಪರ್ಟ್ ಇದೀನಿ ರೀ ಅಂದೆ.
ಅಂದ್ರೆ ಏನ್ಲೇ ಈ ಜಾಗ ಬಿಟ್ಟು ಬೇರೆ ಜಾಗ ಇಲ್ಲ ನಿನಗೆ?
ಹೊಡಿಲೇನ್ರಿ?
ಏಯ್ ಹೆಂಗ ಮಾತ ನೋಡಿ ಹೇಳ್ತ ನಾನು. ಬಾ ಇಲ್ಲಿ.
ಹಾಂ ಸರ.
ಅಲ್ಲಿ ಒಂದು ಗ್ಲಾಸ್ ಇಟ್ಟೀನಿ ಅಣ್ಣ, ಗ್ಲಾಸ್ ತಗೋಬೇಡ.
ಹ್ಞೂ ರೀ.
ಇಲ್ಲಿ ಒಂದು ಗ್ಲಾಸ್ ಇಟ್ಟೀನಿ, ಅದ್ರ ತುಂಬ ನೀರು ಹಾಕಿನಿ, ಇದ್ರ ತುಂಬ ನೀರು ಹಾಕಿನಿ.
ಹಾಂ ಸರ. ಹ್ಞೂ ರೀ. ಸರ ನೀರು ಹಾಕಕ್ಕೆ ಹೋಗ್ಬಿಡ್ರಿ, ಐವರ್ಸ್ ಹಾಕ್ರಿ, ಐವರ್ಸ್.
ಹಾ, ಐವರ್ಸ ಬ್ಯಾಗ್ನಾಗ ಸ್ಟಾಕ್ ಇಟ್ಟೀನಿ, ಕೊಡ್ತೀನಿ.
ಹಾಂ ಹಾಂ ನೋಡಿ ಮೊದಲು ಬರ್ತಾನೆ.
ಹಾ ಹಾ, ಇದ್ರ ಮೂರು ಚಮಚ ಸಕ್ಕರೆ ಹಾಕಿನಿ, ಅದ್ರಾಗ ಐದು ಚಮಚ ಹಾಕಿನಿ.
ಹಾಂ ಸರ. ಹ್ಞೂ ರೀ.
ಸಿಹಿ ಜಾಸ್ತಿ ಯಾವುದು
ಐದು ಚಿಮ್ಟೆ ರೀ ಸರ.
ಲೇ ದಾಟ? ಇದ್ರ ಮೂರು ಚಮಚ ಸಕ್ಕರೆ ಹಾಕಿನಿ, ಅಲ್ಲಿ ಬರೀ ಐದು ಚಮಚ ಹಾಕಿನಿ.
ಹಾಂ ರೀ.
ಸಕ್ಕರೆ ನಿಮ್ಮ ಅಪ್ಪಗೆ ನನ್ನ ಮಗನ
ಹಾಂ ಗ್ಲಾಸೇ ನೀ ಮಾಪಿಡಿದ ಮಗಣ.
ಮಗನ
ಏ ತಪ್ಪಾತ್ರಿ ಸರ್.
ಎಲ್ಲಿದ್ದಳ ಬಾಯ್ ತಪ್ಪೆಂದಿ?
ಏ ತಪ್ಪಾತ್ರಿ ಸರ್.
ಇರ್ಲೆದ್ದಳೆ ಇರ್ಲೆದ್ದಳಲೇ ಇರ್ಲೆದ್ದಳ.
ಏ ತಪ್ಪಾತ್ ಸರ್. ಹಿಂಗದಕ್ಕೆ ಮಾಡಕತ್ತೈತ್ರಿ?
ಕಾಲ್ ಮಾಡ್ಕತ್ತಿಲ್ಲ ಅದಕ್ಕೆ
ಯಾರು ಕಾಲ್ಸ ಮಾಡ್ರಿ, ಸೊಳ ಕಡ್ದೈತಿ, ತಿಂಡಿ ಹೆಚ್ಚಾಗಿ ತೋರ್ಸ್ಕೊಳಕತ್ತೈತಿ ನಾನು.
ಕುಡ್ಸಲಕ್ಕ ಬರ್ತಾ
ಏ ಬರ್ಸರ್, ಏನ್ ಬೇಕ್ರಿ ಕೇಳ್ರಿ, ಹೇಳಕ್ಕೆ ಎಕ್ಸ್ಪರ್ಟ್ ಇದೇನ್ರಿ.
ಇಲ್ಲಿ ಮೂರು ತತ್ತಿ ಇಟ್ಟಿನಿ. ಏ ಏನ್ ಮಾಡಕತ್ತಿ?
ಸರ್ ನೀವು ತತ್ತಿಲ್ರಿ, ತತ್ತಿ
ಏನ್ ಮಾಡ್ಲಿ?
ತತ್ತಿಲ್ ಸರ್, ತತ್ತಿ.
ಹಾ, ನಾ ತತ್ತಿ ಇಡ್ತನು, ನೀ ನೋಡು. ಏನ ನಾ ತತ್ತಿ ಇಡ್ತನ, ನೀ ಇಟ್ಟು ಬಿಡ್ತ ನೋಡ.
ಹಾಂ ರೀ.
ನಾನು
ಇಲ್ಲಿ ಆಮ್ಲೆಟ್ ಆಗಿತ್ತು, ಬ್ಯಾಡ್ರಿ.
ತಗೊಂತೀನಲ್ಲ. ಇಲ್ಲಿ ಮೂರು ತತ್ತಿ ಇಟ್ಟಿನಿ. ಏ ಏನಾಗೈತೆ ನನಗೆ?
ಸರ ತತ್ತಿನ ಬೀಳುವಲ್ದಲ್ರಿ.
ಇದು ಕೂಡ್ಸಲಕ್ಕಲ್ಲಿ ಎಂದ ಬರ್ತೈತಿ ಗೊತ್ತಂತ ಮಾಡಿ.
ಹ್ಞೂ ಕೂಡ್ಸಲಕ್ಕಲ್ರಿ. ಹ್ಞೂ ರೀ.
ಏನೇ ಮಾಡಿ ತತ್ತಿ ಬೀಳಲ್ಲ, ಬೇರೆ ಬೀಳುತ್ತೆ.
ಹ್ಞೂ. ಏ ಬ್ಯಾಡ್ರಿ,
ತಗೊಂಡಾಗ ಒಂದಿನ ಫ್ರಿಜ್ನಾಗ ಇಡು.
ನಮ್ಮ ಮನ್ಯಾಗ ಫ್ರಿಜ್ ಆಗಿಲ್ರಿ.
ಒಗ್ಗಟ್ಟ ಬಿಟ್ಟು ಏನು ಇರ್ಲಿ. ನಾಳೆ ನಮ್ಮೂರಾಗ ಒಂದು ನಾಟಕ ಐತಿ, ಆ ನಾಟಕದ ಒಂದು ಪಾತ್ರ ಮಾಡ್ಬೇಕು.
ಹಾಂ ಸರ. ಮೊನ್ನೆ ನಾಟಕ ಅಲ್ರಿ, ನೀವು ತಂದೆ ಪಾತ್ರ, ನಮ್ಮ ಮಗನ ಪಾತ್ರ.
ಎಸ್.
ಈಗ ಒಂದು ಹಾಡು ಹಾಡ್ಕೊಂಬರ್ಬೇಕು ಭಕ್ತರ ಕಡೆ.
ಹಾ, ಹೌದು, ಕೈ ಮುಗಿರ ಹುಡುಗರು.
ಎಲ್ಲಾರು ಕೈ ಮುಗಿಯಂತೇನ್ರಿ.
ನಾರಾಯಣ ಸತ್ತ ನಾರಾಯಣ.
ಅದು ಸತ್ಯನಾರಾಯಣಲ್ಲೇ, ಸತ್ಯ ಸತ್ಯನಾರಾಯಣ.
ಓಹೋ, ಸತ್ಯನಾರಾಯಣ.
ಹಾ.
ಓಕೆ ಗುರುಗಳೇ. ನಾರಾಯಣ ಸತ್ಯನಾರಾಯಣ ನಾರಾಯಣ ಹರಿ ನಾರಾಯಣ.
ಮಗು ಪ್ರಹ್ಲಾದ, ಪದೇ ಪದೇ ಹರಿಯ ನಾಮಸ್ಮರಣೆ ಮಾಡಿ ನನ್ನ ಕೋಪಕ್ಕೆ ದಾರಿ ಮಾಡುತ್ತರುವೆ.
ಅಪ್ಪಾಜಿ, ಅಪ್ಪಾಜಿ, ಹರಿಯ ನಾಮಸ್ಮರಣೆ ಪುಣ್ಯಕ್ಕಿದ್ದಾರೆ. ಅಂದಾಗಿ ಕೋಪ ಬೇಕೇ?
ಹರಿ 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 ಎಲ್ಲರಿ
ಎಲ್ಲಿ ಬೇಕಾರೆ ಹರಿ. ಮೂರು ಎಕರೆ ಹೊಲ ನಿಂದೈತಿ, ಎಲ್ಲಿ ಬೇಕಾರೆ ಹರಿ.
ಹಂಗಲ್ಲಲೇ, ಈ ಕಂಬದಲ್ಲಿದ್ದಾನೆ ಅಪ್ಪಾಜಿ, ಈ ಕಂಬದಲ್ಲಿದ್ದಾನೆ. ಅದು ಬಿಟ್ಟು ಮೂರು ಎಕರೆ ಹೊಲನಿಂದ ಐತಿ, ಎಲ್ಲಿ ಬೇಕು ಹರ್ಕೊಂಡ ಕುಂದ್ರಂದ್ರಂಗ್ಲೇ.
ನೀವು ಅಂದಿಲ್ಲ ಹರಿ ಹರಿ ಅಂತಂದು.
ಬೇಡ, ಸಾಂಗ್ ಹಾಡು ಸಾಂಗ್.
ಸಾಂಗಲ್ರಿ, ಭಕ್ತರ ಕಡೆ ಜಾನಪದ ಪಿಕ್ಚರ್ ನಾನಾ ಒಂದು ಸ್ವಂತ ಬರ್ದೇನ್ರಿ.
ಹಾ, ಹಾಡು.
ಫಸ್ಟ್ ಭಕ್ತರ ಕಡೆ ಆಡ್ತ ನೋಡ್ರಿ. ಗುರುವೆ ತಂದೆ ಗುರುವೆ ತಾಯಿ ಗುರುವೆ ಬಂಧು ದಾತರ, ಗುರುವೆ ಬಂಧು ದಯಾ ಸಿಂಧು ಗುರುವೆ ದೈವ ದಾತರ
ದಾತಾರ. ಬೇರೆ ಸಾಂಗ್ ಹಾಡು.
ಸರ ಜಾನಪದ ಅಲ್ರಿ.
ಹಾ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ಓಣಿ ಹಿಡತನ ಬರುವಾಗ ಹಳ ಹೊಡಿತಿದೆ ನಿಂತ ಕಿಟಕಿಯಾಗ.
ಮೊಚ್ಚ ಬೈ ಅಂತ ಬಂದು ಹೊತ್ತಕಿದ್ದಾರ.
ಏ ಬ್ಯಾಡ್ರಿ ಸರ್,
ಹುಡುಗಿ ನೋಡಿ ಆಡದ್ರ ಮುದುಕಿ ನೋಡಿ ಆಡಕತ್ತಲ್ಲ ಲೇ, ಬೇರೆ ಸಾಂಗ್ ಹಾಡ.
ಆ ಮುದುಕಿ ಹುಡುಗಿ ಟೈಪ್ ಅದಾಳ್ರಿ ಸರ.
ಬೇರೆ ಹಾಡ.
ಪಿಕ್ಚರ್ ಕಡೆ ಅಲ್ರಿ, ರವಿಚಂದ್ರ ಸಾಂಗ್. ಬಿದ್ದೆ ಬಿದ್ದೆ ಬಾತರು ಮಲ್ಲಿ ಲವ್ವಲ್ಲಿ ಬಿದ್ದೆ.
ಏನೇ ಮಾಡ?
ಏನಂದ್ರ ಬಿದ್ದೆ ಬಿದ್ದೆ ಬಾತರು ಮಲ್ಲಿ ಲವ್ವಲ್ಲಿ ಬಿದ್ದೆ.
ಅಯ್ಯೋ ಚಂದ ಬಿದ್ದೆಪ್ಪ. ಏ ಕಿಸಮಂಗ್ರಿ, ಲವನಿಗೆ ಬಿದ್ದಿ ಓಕೆ, ಬಾತ್ರೂಮ್ ಬಗ್ಗಕ್ ಬಿದ್ದಿದ್ದೆ ನಮ್ಮ ಮಗನ.
ಹಾಂ ಸರ, ಹ್ಞೂ ರೀ. ಸಾಂಗ್ ರೀ ಸರ.
ಬೇರೆ ಹಾಡ ಬೇರೆ.
ಸರ ಡಾಕ್ಟರ್ ವಿಷ್ಣುವರ್ಧನ್ ಸಾಂಗ್ ಆಡ್ತೀನಿ.
ಅಣ್ಣ ದಯವಿಟ್ಟು ಕ- ಇಲ್ಲಿ ಇಲ್ಲಿ ಮ್ಯಾಲೆ ಆ ಕಡೆ ಈ ಕಡೆ ಇರುವವ್ರ ಕೈ ಮುಗಿದು ಕೇಳ್ಕೊತೀವ್ರಿ. ಹಾಡ ಹಾಡುವಾಗ ಡ್ಯಾನ್ಸ್ ಮಾಡ್ರಿ, ಕುಣೀರಿ, ಕ್ಯಾಕಿ ಹೊಡ್ರಿ, ಬ್ಯಾಡ ಅನ್ನಂಗಿಲ್ಲ. ಕಾಮಿಡಿ ಮಾಡುವಾಗ ತಾಯಂದ್ರೆ ಹೆಣ್ಮಕ್ಳು ಕುಂತ್ ನೋಡ.
ಆಡ್ರಿ ಸರ್ ಆಡ್ರಿ.
ನೀ ಮೀಟಿದ
ಬಾ ಬಾ ಬಾ, ಏನು ಕಂಠಪ್ಪ ನಿಂದ ಕಂಠ, ನಿನ್ನ ಕಂಠ ನಿಂಗಿರ್ಬೇಕಾದ್ರೆ ಇನ್ನು ಅದ ಕಂಠನ.
ಏನ್ರಿ ಅದು? Thank you sir, thank you.
ಆಡ್ರಿ ಸರ್ ಆಡ್ರಿ.
ನೀ ಮೀಟಿ ನಾ ಮೀಟಿದ ನಾ ಮೀಟಿದ ಇವ ಮೀಟಿದ ಇವ ಮೀಟಿ ಅವ ಮೀಟಿದ ಬಾ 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 ಬಾ.
ಏಯ್, ಯಾಕೆ ಹೊಯ್ಕೊಳಕತ್ತಿ?
ಸಾಂಗ್ ರೀ ಸರ.
ಹಿಂಗ
ಹಾ, ಬೆಳತನ ಮೀಟಿ ಲಾಸ್ಟ್ ಹೊಯ್ಕೋಬೇಕ್ರಿ, ಲಾಸ್ಟ್ ಹೊಯ್ಕೋಬೇಕ್ರಿ.
ಬೆಳತಾನ ಮೀಟಿ ಚಂದ ಹುಯ್ಕಿಂತಪ್ಪ.
ಹಾ ರೀ ಸರ, ಇದು ನಾ ಕಷ್ಟಪಟ್ಟು ಬರ್ದಿದ್ದ ಸಾಂಗ್ ರೀ.
ಬೇರೆ ಆಡ ಬೇರೆ. ಇಷ್ಟಪಟ್ಟು ಜಲ್ದಿ ಆಡ, ಅಲ್ಲೇ ಬೇಸರಾಗಿವೆ.
ಜೋರಾಗಿ ಕ್ಲಾಸ್ ಹಾಕಿ.
ಜೋರಾಗಿ ಚಪ್ಪಳೆ ಬರಲಿ.
ಹಾ ಹಾ ಸಾತ್ಗತಿ.
ಏ ಇಲ್ರಿ ಸರ, ಧ್ವನಿ ಸರಳ ಮಾಡ್ಕೊಳ್ಕತ್ತೀನಿ.
ಹಾ.
ಅನ್ನತ್ತು ಪಾಂಚೆಯೇ ಅರೆ ಕಿಯೇ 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 ಅನ್ನತ್ತು ಪಾಂಚೆಯೇ ಅರೆ ಕಿಯೇ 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 ಹೇ ರೊಟ್ಟಿ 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 ರೊಟ್ಟಿ.
ನಿನ್ನ ಕೀಯಾಗ ನಂದೊಂದು ಕೀ ಹಾಕು.
ಏ ಏನಲ್ಲ
ಹಾ ಲೇ, ಎಷ್ಟು ಭಾಷೆ ಬರ್ತವಲೆ?
ಸರ, ನಂಗೆ ಕನ್ನಡ, ಇಂಗ್ಲೀಷ್.
ಹ್ಮ್ I know.
Yeah.
English.
ಅದ ಇಂಗ್ಲೀಷ್, ತೆಲುಗು, ಉರ್ದು, ಹಿಂದಿ ಬರ್ತೀರಿ ಸರ್ ನಂಗೆ.
ಹಾ. ಹಾ. ಹಿಂದಿ ಬರ್ತಾ?
ಹಿಂದೆ ಏನ್ ಬೇಕಾರ ಪೂಚ್ರಿ.
ಹಿಂದಾಗ
ಏನ್ ಬೇಕಾರ ಪೂಚ್ರಿ.
ನಾನು ಪೂಸ್ನೊಳಗೆ ಗೀಸ್ತೇನೆ.
ಹಾ ಸರ್, ನಾ ಗೀಸ್ತೀನಿ ರೀ.
ಹಂಗಾಗೋಲ್ಲ ನೋಡಂದು. ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಏನಂತಾರ? ನಾನು ಕೆಲಸ ಬಿಟ್ಟೀನಿ.
ಸರ ಏನ್ ಕೇಳಿದ್ರಿ ಹೇಳ್ರಿ ನೀವು?
ಹಿಂದ್ಯಾಗ ಅಲ್ಲಿಂದ ಟೋಲ್ಗೇಟ್ ನೆನಪಾತ್ ನನಗ. ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಹಿಂದೆಗೆ ಏನಂತಾರ?
ಇದರ
ಜೋರಾಗಿ ಚಪ್ಪಾಳೆ ಬರ್ಲಿ ಅಣ್ಣ. ಇನ್ನ ಐತಿ. ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಇದರ ಅರ್ಥಕ್ಕೆ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂದ್ರ ಹಾ ನೋಡು.
ಬರ್ಲಿಲ್ಲ. ಹೌದಲೇ? ಅದರ ಅವು.
ನೀ ದೊಡ್ಡಪ್ಪ ಓ.
ಅವು.
ಎಲ್ಲ ಚಿನಿಗೆ ಮಸಡವನ.
ಎಲ್ಲ ಹೊತ್ತಿ ಕಡ್ದವನ.
ಹಾ.
ಏ ತುಪ್ಪ ಆತ್ರಿ ಸರ, ತುಪ್ಪ ಆತ್ರಿ.
ನಿನ್ನ ತುಪ್ಪದಾಗ ಮುನಿಸಿ ಬಿಡ್ತನ ಏನ? ಅಲ್ಲಲ್ಲೇ ನೋಡಕ್ಕೆ ಚಂದದಿ.
ಹೌದೌದು.
ನಿನ್ನ ಮೂಗ ಈಟ ಐತಿ.
ಹಾಂ ರೀ.
ಇನ್ನು
ಏ ಏನ್ರಿ ಅದು? ಏ ಏನ್ರಿ ಅದು?
ಅಲ್ಲಲ್ಲೇ
ಹಾಂ ಹಾಂ. ಏ ಏನ್ರಿ ಅದು?
ನೋಡಕ್ಕೆ ನಿನ್ನ ಮೂಗ ಈಟ ಐತಿ.
ಹಾಂ ರೀ.
ಇನ್ನು
ಏ ಏನ್ರಿ ಅದು? ನಮಸ್ಕಾರ ರೀ ಸರ.
ಆ, ಯಾಕಲೇ ಕಾಲಲ್ಲೇ ನಮಸ್ಕಾರ ಮಾಡೋಕೆ ಕೈಲಿ ಏನಾಗೈತಿ?
ಸರ ಕೈಲಿ ಮೈಕ್ ಹಿಡ್ದೇನ್ರಿ.
ಬಲಗೈ.
ಅದು ಹಸ್ರು ಹಿಡ್ದೇನ್ರಿ.
ಏನೇನ್ ಮಾಡು.
ನಮಸ್ಕಾರ ರೀ ಸರ.
ನೀ ಕಾಲಲ್ಲೇ ನ- ನಮಸ್ಕಾರ ಮಾಡಿದ ಬೇಜಾರಾಗಿಲ್ಲ.
ಹಾಂ ರೀ.
ಒಳಗೆ ಚಡ್ಡಿನ ಹಾಕಿಲ್ಲ ಮಗ.
ಸರ ಬರ್ರಿ ಇಲ್ಲಿ.
ಏನ?
ನನ್ನ ಚಡ್ಡಿ ನೀವು ಹಾಕೊಂಡಿಲ್ಲನ್ರಿ ಇವತ್ತು?
ಹೌದಲ್ಲ, ಮರ್ತು ಬಿಟ್ಟಿದ್ ನಾನು. ಇರ್ಲಿ ಲೇ, ಮೊನ್ನೆ ಗೋವಾಕ್ ಹೋಗಿದ್ದೆ, ಅದಕ್ಕೆ ಹೋಗಿದ್ದೆ?
ಏ ಸರ, ಮೊನ್ನೆ ದೊಡ್ಡ ಸಾಹಸ ಮಾಡೀನ್ರಿ.
ಏನ್ ಮಾಡಿದೆ?
ಮೊನ್ನೆ ನಾಲ್ಕು ಮೂರು ಜನ ಹೋಗಿದ್ರಿ.
ಹಾ.
ಒಬ್ಬೊಬ್ಬ ಪಾಕಿಸ್ತಾನದ, ಒಬ್ಬ ಚೀನಾದವ್ರಿ.
ಹಾ.
ನಾನೊಬ್ಬ ಇಂಡಿಯಾದವ್ರಿ.
ಹ್ಮ್.
ಅದ್ರಾಗ ಉತ್ತರ ಕರ್ನಾಟಕದಾಗ ಹೋಗಿದ್ನಿ ರೀ. ಇಬ್ಬರು ಗುದ್ದಾಡಕತ್ತಿದ್ರು.
ಹಾ.
ನೀ ಏನು ಸಾಹಸ ಮಾಡ್ತೀನಿ, ನೀ ಏನು ಸಾಹಸ ಮಾಡ್ತಿ ಅಂದ್ರು.
ಹ್ಮ್.
ನಾ ಮಾಡ್ತೀನಪ್ಪ, ನೀವು ಮಾಡ್ರಿ ಅಂದೆ. ಸರ, ಇವ ಪಾಕಿಸ್ತಾನದವ್ರಿ ಸಮುದ್ರದಾಗ ಪಿಣ್ಣ ಹೋಗಿದ್ರಿ. ಇವ ಚೀನಾದ ಮುಳುಗಿ ತೊಂಬಂದ್ ನೋಡ್ರಿ.
ಅದ ಪಿನ್ನನ
ಅದ ಪಿನ್ನ ನೀರ್ನ್ಯಾಗ ಮುಳುಗಿ ತೊಂಬಂದಿನ್ರಿ.
ಹಾ.
ಇವ ಚೀನಾದ ಬಿಲ್ಲಿಲ್ರಿ.
ಅವ ಏನ್ ಮಾಡ್ದ?
ಇವ ಸೂಜಿ ಹೋಗನರಿ. ಇವ ಪಾಕಿಸ್ತಾನದ ಮುಳುಗಿ ತೊಂಬಂದನ್ರಿ.
ಅದ ಸೂಜಿನ
ಅದ ಸೂಜಿನ ನೀರ್ನ್ಯಾಗ ಮುಳುಗಿ ತೊಂಬಂದನ್ರಿ.
ಅಲ್ಲಲ್ಲೇ ಅವ ಪಿನ್ನ ಹೋಗದ, ಇವ ಮುಳುಗಿ ತಂದ.
ಹಾ ಸರ್.
ಇವ ಸೂಜಿ ಹೋಗದ, ಅವ ಮುಳುಗಿ ತಂದ.
ಹಾ ರೀ.
ಮತ್ ನೀ ಏನ್ ಮಾಡ್ದಿ?
ನಾವು ಹುಚ್ಚಿ ಒಯ್ದ್ನೇ ರೀ.
ಸಮುದ್ರದಾಗ ಸಿಗುತ್ತಾವ ಅಣ್ಲೆ ಅವ?
ಹಿಡ್ಕೊಂಬರ್ಲಿ ಮಕ್ಕಳು ಅಂದೇನ್ರಿ. ಅದ ಹಿಡ್ಕೊಂಬರ್ಲಿ ಅಂದೇನ್ರಿ.
ಭಾರಿ ಶಾಣೆ ಇದೆ. ಓಕೆ, ಜೋರಾಗಿ ಚಪ್ಪಾಳೆ ಬರಲಿ. ನಾವೇನೇ ಮಾತಾಡಲಿ ತಮಾಷೆಗೆ ಅಂತ ಹೇಳ್ತಾ.
ಸರ, ಇಷ್ಟೊತ್ತನ ನೀವೊಂದು ಪ್ರಶ್ನೆ ಕೇಳಿದ್ರಿ, ಈಗ ನಾನೊಂದು ಪ್ರಶ್ನೆ ಕೇಳ್ತೀನಿ ರೀ.
ಕೇಳ.
ಕೇಳ್ರಿ. ನಾ ಹೇಳ್ದಾಗ ನೀವು ಮಾಡಿದ್ರೆ ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ರೀ. ಮಾಡ್ತೀರಾ? ಇಲ್ಲಿ ಮುಂದೆ ಬರ್ರಿ. ನಿಮ್ದು ಅಗಲ ಮಾಡ್ರಿ.
ಹಾ.
ಕಾಲು ಇನ್ನೂ ಸ್ವಲ್ಪ.
ಸಾಕು.
ಏ, ಇನ್ನೂ ಸ್ವಲ್ಪ.
ಸಾಕು.
ಏ, ಇನ್ನೂ ಸ್ವಲ್ಪ.
ವಿನಯ್, ಆ ಕೆಲಸ ಬಿಟ್ಟಿನಿ.
ಹಾ. ಸರ್, ಮೊದ್ಲು ನಾವು ಮಾಡ್ತಿದ್ದೀವಿ, ಬಿಟ್ಟು ತಗೋರಿ.
ಹಾ.
ಇನ್ನೂ ಸ್ವಲ್ಪ.
ಸಾಕು ತಗೋಲೆ.
ಈಗ ನನ್ನ ಬುಡ ಕಾಶಿ ಬರ್ರಿ.
ದೊಡ್ಡ ಆಗದೆ ಮಗವ. ಅಂದ್ರೆ ಏನ್ಲೆ ಒಣಕೋಬ ಕಿಂಡಿ ನಮಗನದ.
ಇಲ್ರಿ, ಈಗ.
ಹಾ. ಓಕೆ.
ಇಬ್ರು ಭಾಳ ಶಾನ್ಯಾರ ಬರ್ರಿ. ಮೊದಲು ತಾಲೂಕು ಹಲಗಲಿಗತ್ ನಾ ಹೇಳಿನ ಕಾರ್ಯಕ್ರಮಕ್ಕಣ ಎರಡೋ ಗಲಗಲಿಗೆ ಹೋಗಿ ಬಸ್ ಸ್ಟ್ಯಾಂಡ್ನಾಗ ಕೂತಾವೆ. ಹಾ, ಹತ್ತು ಗಂಟೆಗೈತಿ, ಎಲ್ಲಿದ್ರು ಅಣ್ಣ? ಅಣ್ಣ, ಈ ಊರಾಗ ಕಾರ್ಯಕ್ರಮ ಇಲ್ಲತ್ತೋ, ನೀ ಸುಳ್ಳು ಹೇಳಿ ಕರ್ಸೇನ ಅಂತ. ಅಲ್ಲ, ಕರೆಕ್ಟ್ ಹೇಳ್ರಿ, ಯಾವ್ರ ಗಲಗಲಿ ಅಂದ ಅಣ್ಣ. ಇಬ್ರು ಭಾಳ ಶಾನ್ಯಾರಿದ್ರಿಪ್ಪ. ನಾ ಅದಕ್ಕೆ ಹೇಳ್ತೀನಿ, ಬ್ರ್ಯಾಂಡ್ ಚೇಂಜ್ ಮಾಡಬೇಡಿ ಅಂತಂದು. ಓಕೆ, thank you. ನಮ್ಮ ಲೋಕಲ್ ಪ್ರತಿಭೆ ಹನುಮಂತ ಅವರ ಕಂಠ ಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ.